ನಮಸ್ತೆ ಫ್ರೆಂಡ್ಸ್, VR cooking ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಆರೋಗ್ಯ ಆರೋಗ್ಯ ಆರೋಗ್ಯ, ಆರೋಗ್ಯವೇ ಭಾಗ್ಯ ಅಲ್ವೇನ್ರಿ? ಅದರಲ್ಲಿ ಈ ಕಾಲದಲ್ಲಿ ಅಂದರೆ ಈ ಸೀಸನಲ್ಲಿ ಮಕ್ಕಳಾಗಲಿ ದೊಡ್ಡೋರಾಗಲಿ ಕೆಲವೊಂದು ಪದಾರ್ಥಗಳನ್ನ ತಿನ್ನೋದೇ ಇಲ್ಲ, ಡ್ರೈ ಫ್ರೂಟ್ಸ್ಗಳು ತಿನ್ನಲ್ಲ, ಹಣ್ಣು ತರಕಾರಿನೂ ತಿನ್ನಲ್ಲ. ಅಂಥವ್ರಿಗೆ ಈ ಡ್ರೈ ಫ್ರೂಟ್ ಜ್ಯೂಸ್ ಅನ್ನೋದು ತುಂಬಾ ಯೂಸ್ಫುಲ್ ಆಗಿರುತ್ತೆ. ವಾರಕ್ಕೊಮ್ಮೆ ತಗೊಳೋದ್ರಿಂದ ಎಲ್ಲ ಥರ ಬೆನಿಫಿಟ್ ಸಿಗುತ್ತೆ, ಮಕ್ಕಳಿಗೆ ಅಷ್ಟೇ, ದೊಡ್ಡವ್ರಿಗೂ ಅಷ್ಟೇ, ಮನೆಯವ್ರಿಗೂ ಅಷ್ಟೇ. ಎಲ್ಲರೂ ವಾರಕ್ಕೊಮ್ಮೆ ತಗೊಳ್ಳಿ ಅಂತ ಸಜೆಸ್ಟ್ ಮಾಡ್ತೀನಿ. ಬನ್ನಿ ಯಾವ ರೀತಿ ಇದು ರೆಡಿ ಮಾಡೋದು ಅಂತ ನೋಡೋಣ. ನೋಡಿ, ಒಂದು ಹಿಡಿಯಷ್ಟು ವಾಲ್ನಟ್ ತೊಗೊಂಡಿದ್ದೀನಿ, ಅಂದರೆ ಮೆದಲ್ಕಾಯಿ. ಇದಂತೂ ಮಕ್ಕಳಿಗೆ ಮೆಮೊರಿಗೆ, ಕರುಳಿನ ಆರೋಗ್ಯಕ್ಕೆ, ಸ್ಟ್ರೆಸ್ ಕೂಡ ಕಮ್ಮಿ ಮಾಡುತ್ತೆ ಕಣ್ರಿ. ದಯವಿಟ್ಟು ನಾವು VR cooking ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಒಣದ್ರಾಕ್ಷಿ ತಗೊಂಡಿದ್ದೀನಿ ಕಣ್ರಿ, ಇಲ್ಲಿ ಒಂದು ಹಿಡಿಯಷ್ಟು. ಈ ಒಣದ್ರಾಕ್ಷಿ ಅಂತೂ ಕೊಲೆಸ್ಟ್ರಾಲ್ ಪ್ರಮಾಣ ಕಮ್ಮಿ ಮಾಡುತ್ತೆ, ಹಾಗೆ ಶುಗರ್ ಕಂಟ್ರೋಲ್ ಮಾಡುತ್ತೆ, ಹಾರ್ಟ್ ಅಟ್ಯಾಕ್ ಆಗೋದು ತಪ್ಪಿಸುತ್ತೆ, ಗ್ಯಾಸ್ಟ್ರಿಕ್ಗೂ ಒಳ್ಳೆಯದು ಕಣ್ರಿ. ಹಾಗೆ ಆಲ್ಮಂಡ್ ಅಂದರೆ ಬಾದಾಮಿನ 16 ಬಾದಾಮಿ ತಗೊಂಡಿದ್ದೀನಿ ಕಣ್ರಿ ಇಲ್ಲಿ. ಈ ಬಾದಾಮಿ ಅಂತೂ ಜೀರ್ಣಕ್ರಿಯೆಗೆ ಮತ್ತು ಮಕ್ಕಳ ಮೆಮೊರಿ ಪವರ್ಗೆ, ಹಾಗೆ ಸ್ಕಿನ್ ಗ್ಲೋ ಆಗಿರೋಕ್ಕೆ ತುಂಬಾ ಒಳ್ಳೆಯದಾಗುತ್ತೆ, ಒಳ್ಳೇದು ಮಾಡುತ್ತೆ. ಹಾಗೆ ಅಂಜೂರ 6 ಅಂಜೂರ ತಗೊಂಡಿದ್ದೀನಿ ನಾನಿಲ್ಲಿ. ಇದಂತೂ ಫೈಬರ್ ಅಂತೂ ಜಾಸ್ತಿ ಇರುತ್ತೆ, ಕೊಲೆಸ್ಟ್ರಾಲ್ ಕಮ್ಮಿ ಮಾಡುತ್ತೆ, ಹಾಗೆ ಶುಗರ್ನ ಕಂಟ್ರೋಲಲ್ಲಿರುತ್ತೆ ಕಣ್ರಿ ಇದಂತೂ. ಹಾಗೆ ಗೋಡಂಬಿ ತಗೊಂಡಿದ್ದೀನಿ ಇಲ್ಲಿ, ಗೋಡಂಬಿ ಒಂದು 12 ತಗೊಂಡಿದ್ದೀನಿ. ಇದು ಗೋಡಂಬಿ ಅಂತೂ ಮೂಳೆಗಳ ಶಕ್ತಿಗೆ ತುಂಬ ಒಳ್ಳೆಯದು ಕಣ್ರಿ. ಹಾಗೆ ಕಣ್ಣಿನ ಆರೋಗ್ಯಕ್ಕೆ, BP ಕಂಟ್ರೋಲ್ಗಂತೂ ತುಂಬಾ ಒಳ್ಳೆಯದು ಇದಂತೂ. ಹಾಗೆ ಒಣಖರ್ಜೂರ ತಗೊಂಡಿದ್ದೀನಿ ಕಣ್ರಿ, ಇಲ್ಲಿ 8 ಒಣಖರ್ಜೂರ ತಗೊಂಡಿದ್ದೀನಿ. ಈ ಒಣಖರ್ಜೂರ ಅಂತೂ ವಿಟಮಿನ್ ಎ, ಬಿ, ಕೆ ಎಲ್ಲ ಇರುತ್ತೆ ಕಣ್ರಿ. ಹಾಗೆ ಕ್ಯಾಲ್ಸಿಯಮು ಹಲ್ಲಿನ ಆರೋಗ್ಯಕ್ಕೆ, ಹಾಗೆ ಕಬ್ಬಿಣಾಂಶ ಕೊರತೆಗೂ ಕೂಡ ತುಂಬಾನೇ ಒಳ್ಳೆಯದು ಕಣ್ರಿ. ರಕ್ತ ಕೊರತೆಗೂ ಕೂಡ ತುಂಬಾನೇ ಒಳ್ಳೆಯದು. ಹಾಗೆ ಕುಂಬಳಕಾಯಿ ಬೀಜ ಇಲ್ಲಿ 2 ಹಿಡಿಯಷ್ಟು ತಗೊಂಡಿದ್ದೀನಿ ಕಣ್ರಿ ನಾನಿಲ್ಲಿ. ಮೂತ್ರಪಿಂಡ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು, ದೇಹ ಸುಸ್ತಾಗುತ್ತಲ್ವ ಅದಕ್ಕೂ ಸಹ ತುಂಬ ಒಳ್ಳೆಯದು, ನಿದ್ರೆ ಬರ್ದಿರೋರ್ಗಂತೂ ಇನ್ನೂ ತುಂಬಾನೇ ಒಳ್ಳೆಯದು ಕಣ್ರಿ. ಇದೆಲ್ಲ ಡ್ರೈ ಫ್ರೂಟ್ಸ್ನ ರಾತ್ರಿನೇ ಒಂದು ಬಟ್ಲಿಗೆ ಹಾಕಿ ಮುಳುಗುವಷ್ಟು ನೀರು ಸೇರಿಸಿ ರಾತ್ರಿ ಇಡೀ ನೆನೆಸಿಟ್ಕೊಬೇಕಾಗುತ್ತೆ, ಮುಚ್ಚಳ ಮುಚ್ಚಿ.
ದಯವಿಟ್ಟು ನೀವು ವಾರಕ್ಕೊಂದ್ಸರಿ ಈ ಜ್ಯೂಸ್ ಮಾಡಿ ಕುಡಿತಾ ಇದ್ರೆ ಎಲ್ಲದಕ್ಕೂ ಆರೋಗ್ಯ ಕಣ್ರಿ. ಹಾಗೆ 1 ಟೀ ಸ್ಪೂನಷ್ಟು ಸಬ್ಜಾ ಸೀಡ್ಸ್ ಅಂತಾರೆ, ಈ ಸೀಡ್ಸ್ನ ನೆನೆಸ್ಕೊಂಡಿದ್ದೀನಿ. ನಿಮ್ಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಇದಂತೂ ಸಬ್ಜಾ ಸೀಡ್ಸ್ ಅಂತೂ ಫೈಬರ್ ಕಂಟೆಂಟ್ನ ತುಂಬ ಜಾಸ್ತಿ ಇರುತ್ತೆ. ಮಲಬದ್ಧತೆಗೆ, ಗ್ಯಾಸ್ಟ್ರಿಕ್ಗೆ, ವಿಟಮಿನ್ ಕೆ, ಹೇರ್ ಪ್ರಾಬ್ಲಮ್ಗೆ ಎಲ್ಲದಕ್ಕೂ ಒಳ್ಳೇದು ಕಣ್ರಿ. ಹಾಗೆ ಚಿಯಾ ಸೀಡ್ಸು 1 ಟೀ ಸ್ಪೂನಷ್ಟು ನೆನೆಸ್ಕೊತಾ ಇದ್ದೀನಿ. ಹಾಗೆ ಇದು ಚಿಯಾ ಸೀಡ್ಸ್ ಅಂತೂ ಕ್ಯಾಲ್ಶಿಯಂಗೆ, ಜೀರ್ಣಕ್ರಿಯೆಗೆ, ಹಾಗೆ ವೆಯ್ಟ್ ಲಾಸ್ಗೆ ಮತ್ತು ಸ್ಕಿನ್ ಗ್ಲೋಯಿಂಗ್ ಕೂಡ ತುಂಬ ಒಳ್ಳೆಯದು. ಇದೆರಡು ರಾತ್ರಿ ಇಡೀ ನೆನೆಸಿಟ್ಕೊತಾ ಇದ್ದೀನಿ. ನೀವು ಬೇಡ ಅಂದರೆ ಹಾಗೆ ಡ್ರೈ ಫ್ರೂಟ್ಸ್ ಹಾಕಿ ಜ್ಯೂಸ್ ಮಾಡಿಕೊಂಡು ಕುಡಿಬೋದು ಕಣ್ರಿ. ನೋಡಿ, ರಾತ್ರಿ ಇಡೀ ನೆನೆಸಿಟ್ಕೊಂಡಿದ್ದಾದ್ಮೇಲೆ ಬೆಳಗ್ಗೆ ಹೊತ್ತಿಗೆ ಈ ರೀತಿಯಾಗಿ ನೆಂದಿರುತ್ತೆ ನಮ್ಮ ಡ್ರೈ ಫ್ರೂಟ್ಸ್ ಅಂತೂ. ಇದನ್ನು ನೀರು ಬೇರೆ ಮಾಡಿ ಒಂದೆಲ್ಲ ತೆಗೆದುಕೊಂಡು ಹಾಗೆ ಬಾದಾಮಿಯಲ್ಲಿರುತ್ತಲ್ಲ ಸಿಪ್ಪೆ, ಅದೆಲ್ಲ ಬಿಡಿಸ್ಕೋಬೇಕಾಗುತ್ತೆ ಕಣ್ರಿ. ಬಾದಾಮಿಯಲ್ಲಿರೋ ಸಿಪ್ಪೆ ಬಿಡಿಸಿನೇ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಬೇಕಾಗುತ್ತೆ. ಇದು ಬಾದಾಮಿ ಸಿಪ್ಪೆ ಸಮೇತ ಹಾಕಬಾರ್ದು, ಆ ಕಾರಣಕ್ಕೆ ಹೇಳ್ತಾ ಇದ್ದೀನಿ. ಈ ಜ್ಯೂಸ್ ಅಂತೂ ಮಕ್ಕಳಿಗೆ, ಮನೆಯವ್ರಿಗೆ ಎಲ್ರಿಗೂ ಕೊಡಿ, ವಾರಕ್ಕೊಂದು ಗ್ಲಾಸು ಕುಡೀರಿ ಅಂತ ಸಜೆಸ್ಟ್ ಮಾಡ್ತೀನಿ. ಎಲ್ಲ ಆರೋಗ್ಯಕ್ಕೂ ಒಳ್ಳೇದು ಕಣ್ರಿ. ಡ್ರೈ ಫ್ರೂಟ್ಸ್ ತಿಂದೇ ಇರೋ ಮಕ್ಕಳಿಗಂತೂ ಈ ಥರ ನೆನೆಸಿ ಜ್ಯೂಸ್ ಮಾಡಿ ಕೊಟ್ಟರೆ ಅಂತೂ ತುಂಬಾ ಒಳ್ಳೇದು ಕಣ್ರಿ. ಇವಾಗಲಂತೂ ಮಕ್ಕಳಿಗೆ, ಚಿಕ್ಕ ಚಿಕ್ಕ ಮಕ್ಕಳೇ ಕನ್ನಡಕ ಹಾಕೋ ಪೊಸಿಷನ್ ಇದೆ, ಶಕ್ತಿ ಅಂತೂ ಇರೋದೇ ಇಲ್ಲ. ಮತ್ತು ವಯಸ್ಸಾದವ್ರಿಗೆ ಮೂಳೆಗಳ ಗಟ್ಟಿಗೆ ಎಲ್ಲದಕ್ಕೂ ತುಂಬಾ ಒಳ್ಳೇದು ಕಣ್ರಿ. ಹಾಗೆ ಖರ್ಜೂರದ ಬೀಜ ಸಹ ತೆಗೆದುಕೊಂಡು ಈ ಥರ ಜಾರಿಗೆ ಸೇರಿಸ್ಕೊಂಡು ನುಣ್ಣಗೆ ಬ್ಲೆಂಡ್ ಮಾಡ್ಕೋಬೇಕಾಗತ್ತೆ ಕಣ್ರಿ. ಸ್ವಲ್ಪ ನೀರು ಸೇರಿಸಿ. ನಿಮಗೆ ನುಣ್ಣಗೆ ಇಷ್ಟ ಇಲ್ಲ ಅಂದರೆ ತರ್ತರಿ ಹಂಗಾದ್ರೂ ಮಿಕ್ಸಿಗೆ ಹಾಕ್ಕೊಂಡು ಜ್ಯೂಸ್ ಮಾಡಿಕೊಂಡು ಕುಡಿಬೋದು ಕಣ್ರಿ. ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಸಕ್ಕರೆ, ಬೆಲ್ಲ ಅಥವಾ ಕಲ್ಸಕ್ಕರೆ ಹಾಕಬೇಕು ಅನ್ನೋದು ಏನೂ ಬೇಡ, ತುಂಬಾ ರುಚಿಯಾಗಿರುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ಕುಡಿತಾರೆ. ನಿಮಗೆ ಸಬ್ಜಾ ಸೀಡ್ಸು, ಚಿಯಾ ಸೀಡ್ಸು ಬೇಡ ಅನ್ನೋದಾದರೆ ಸ್ಕಿಪ್ ಮಾಡ್ಕೊಬೋದು, ಬೇಕು ಅನ್ನೋದಾದರೆ ಹಾಕ್ಕೊಳ್ಳಿ, ಒಳ್ಳೆಯದು ತುಂಬ. ಆದರೆ ತುಂಬಾ ಒಳ್ಳೆಯದು ಕಣ್ರಿ. ಸಬ್ಜಾ ಸೀಡ್ಸ್ ಆಗಲಿ ಚಿಯಾ ಸೀಡ್ಸು ಹಾಕ್ಕೊಂಡ್ರೆ ಒಳ್ಳೆಯದು. ಮಕ್ಕಳು ಕೊಡಬೇಕಂದ್ರೆ ಹಾಕ್ತೀರ, ಕೊಟ್ರೂ ಒಳ್ಳೆಯದು. ಇಷ್ಟು ಮಾತ್ರ ನುಣ್ಣಗಾದರೆ ಸಾಕಾಗುತ್ತೆ. ನಾನು ಇಷ್ಟು ಮಾತ್ರ ಬ್ಲೆಂಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ 200 ಗ್ರಾಮ್ ಪ್ಯಾಕನ್ನು ಸೋಯಾ ಮಿಲ್ಕ್ ತೊಗೊಂಡಿದ್ದೀನಿ, ಚಾಕ್ಲೇಟ್ ಫ್ಲೇವರ್ ತೊಗೊಂಡಿದ್ದೀನಿ. ನಿಮ್ಮ ಯಾವ್ದು ಇಷ್ಟ ಆಗುತ್ತೋ ಆ ಫ್ಲೇವರ್ದೇ ತೊಗೊಂಡ್ರೆ ಒಳ್ಳೆಯದು. ಈ ಸೋಯಾ ಮಿಲ್ಕ್ ಏನಕ್ಕೆ ಹಾಕಬೇಕಪ್ಪ ಅಂದರೆ ಶರೀರಕ್ಕೆ ಶಕ್ತಿ ಕೊಡುತ್ತೆ ಕಣ್ರಿ ಈ ಸೋಯಾ ಮಿಲ್ಕ್ ಅಂತೂ. ಕೊಲೆಸ್ಟ್ರಾಲ್ ಅಂದರೆ ಕೆಟ್ಟ ಕೊಲೆಸ್ಟ್ರಾಲ್ ಇರುತ್ತಲ್ವ, ಅದಂತೂ ತುಂಬ ಕಮ್ಮಿ ಮಾಡುತ್ತೆ. ಹಾಗೆ ಯಾವಾಗಲೂ ನಾವು ಹೆಂಗಾಗೆ ಕಾಣೋಕ್ಕೆ ಸಹಾಯ ಮಾಡುತ್ತೆ ಕಣ್ರಿ ಇದು ಸೋಯಾ ಮಿಲ್ಕ್ ಅಂತೂ ತುಂಬಾ ಒಳ್ಳೆಯದು. ಆ ಕಾರಣಕ್ಕಾಗಿ 2 ಪ್ಯಾಕ್ ಅಷ್ಟಷ್ಟು ಅಂದರೆ 400 ml ಅಷ್ಟು ಸೋಯಾ ಮಿಲ್ಕು ಸೇರಿಸ್ಕೊಂಡು ಎಲ್ಲ ಒಂದ್ಸರಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಡ್ರೈ ಫ್ರೂಟ್ ಜ್ಯೂಸು ಸಿದ್ಧವಾಗುತ್ತೆ ಕಣ್ರಿ. ಈ ಜ್ಯೂಸ್ ಅಂತೂ ಒಂದು 3 ಜನಕ್ಕಾಗುತ್ತೆ. ಆರಾಮಾಗಿ 3 ಜನ ಹೊಟ್ಟೆ ತುಂಬ ಕುಡಿಬೋದು, ಹೊಟ್ಟೆ ತುಂಬ ಇರುತ್ತೆ. ದೊಡ್ಡವರಾದರೆ ಟಿಫನ್ನು ಲೇಟಾಗಿ ಮಾಡಿ ಅಂತ ಹೇಳ್ತೀನಿ, ಆದರೆ ಮಕ್ಕಳಿಗಾದರೆ ಏನು ಬೇಡ, ಆರಾಮಾಗಿ ತಿಂಡಿ ಕೊಡಿ. ತುಂಬಾ ರುಚಿಯಾಗಿರುತ್ತೆ, ತುಂಬಾ ಶಕ್ತಿಗಳ ಆಗಾರ ಅಂತ ಹೇಳ್ಬೋದು. ಈ ಡ್ರೈ ಫ್ರೂಟ್ ಜ್ಯೂಸ್ ಅಂತೂ ವಾರಕ್ಕೊಮ್ಮೆ ಕುಡಿದು ಎಲ್ಲರೂ ಹೆಲ್ತಿಯಾಗಿ ಆರೋಗ್ಯವಾಗಿ ಇರಿ ಅಂತ ಸಜೆಸ್ಟ್ ಮಾಡ್ತೀನಿ ಕಣ್ರಿ ನಾನು. ದಯವಿಟ್ಟು ನಮ್ಮ ವಿಡಿಯೋನ ಕೊನೆಯವರೆಗೂ ನೋಡಿ, ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಯಾವ ರೀತಿ ಬಂತು, ಹೆಂಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡೋದು ಮರಿಬೇಡಿ. ನಮ್ಮ VR cooking ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋನ ಕೊನೆಯವರೆಗೂ ನೋಡಿ. ನೋಡಿ, ಜ್ಯೂಸ್ ಎಲ್ಲ ಆದಮೇಲೆ ಈ ಥರ ಸಬ್ಜಾ ಸೀಡ್ಸ್ ನೆನೆಸಿಟ್ಕೊಂಡಿರೋದು ಹಾಕ್ಕೊತಾ ಇದ್ದೀನಿ. ನಮ್ಮ ಯಜಮಾನ್ರಿಗೆ ಸಬ್ಜಾ ಸೀಡ್ಸ್ ಹಾಕಿ ಕೊಡ್ತೀನಿ, ನಾನು ಚಿಯಾ ಸೀಡ್ಸ್ ಹಾಕಿಕೊಂಡು ಕುಡಿತೀನಿ ಕಣ್ರಿ. ನಾನು ಹೇಳಿರೋದಕ್ಕಿಂತ ಜಾಸ್ತಿ ಬೆನಿಫಿಟ್ಸೇ ಇರುತ್ತೆ ಕಣ್ರಿ, ನನಗೆ ಗೊತ್ತಿರೋಷ್ಟು ಹೇಳಿದ್ದೀನಿ. ಇನ್ನಷ್ಟು ಈಸಿ ರೆಸಿಪಿಯೊಂದಿಗೆ ನಿಮ್ಮೊಂದಿಗೆ ಇರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.